ಈ ಒಂದು ಐತಿಹಾಸಿಕ ಒಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಾವು ಕೊಪ್ಪಳ ಜಿಲ್ಲೆಯಿಂದ ನನ್ನ ಗುರುಗಳಾಗಿರ್ತಕ್ಕಂಥ D M Pujar sir, G M Shivapur sir ಹಾಗೂ ಮಾರುತಿ ಚಾಮಲಾಪುರ್ ಸರ್, ರಮೇಶ್ ಗಡೇದಾರ್ ಸರ್ ಹಾಗೂ ನನ್ನ ಸಹೋದ್ಯೋಗಿ ವಕೀಲರೊಂದಿಗೆ ಸುಮಾರು ಐವತ್ತು ಜನ ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಈ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಬಂದಿದ್ದೇವೆ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದೇಶವಾಗಿದೆ. ಎಂಪರಿಕಲ್ ಡಾಟಾ ಕಲೆಕ್ಟ್ ಮಾಡ್ಕೊಂಡು ಯಾರು ಕ್ರಿಮಿನಲ್ ಇದ್ದಾರೆ ಅವ್ರನ್ನ ಗುರುತಿಸಿ ಅವರಿಗೆ ನೀವು ಒಳ ಮೀಸಲಾತಿಯನ್ನ ಕೊಡಬಹುದು ಅಂತ ರಾಜ್ಯ ಸರ್ಕಾರಗಳಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಏನಾಗಿದೆ ಆದೇಶವನ್ನ ಮಾಡಲಾಗಿದೆ. ಅದರಂತೆ ಈಗ ಕಳೆದ ಒಂದು ವರ್ಷವಾದರೂ ಸಹಿತ ಮಾನ್ಯ ಸರ್ಕಾರ ವಿಳಂಬ ಧೋರಣೆಯನ್ನ ಖಂಡಿಸಿ ನಾವಿವತ್ತು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಈ ನೋಡಿ, ಈಗ ಈ ಹೋರಾಟಕ್ಕೆ ಇಷ್ಟು ದಿನ ಬೆಂಬಲವನ್ನ ಸೂಚಿಸ್ತಕ್ಕಂತ ನಮ್ಮ ಬಲಗೈ ಸಹೋದರರು ಏನ್ ಮಾಡ್ತಾ ಇದ್ದಾರೆ, ಈಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಗಮನಕ್ಕಿರ್ಲಿ, ಅವ್ರು ಏನ್ ಹೇಳ್ತಾ ಇದ್ದಾರೆ, ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈ ನಮ್ಮ ಜನಸಂಖ್ಯೆಯನ್ನ ಕಮ್ಮಿ ತೋರಿಸಿದ್ದಾರೆ, ಹಂಗಾಗಿ ನಮ್ಗೆ ಇದಕ್ಕ ಸಹಮತ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಜನಸಂಖ್ಯೆ ಹೆಚ್ಚಿದ್ದಾರೆ ಕಮ್ಮಿ ಇದ್ದಾರೆ ಅನ್ನೋ ಆಧಾರದ ಮೇಲೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈ ವರದಿಯನ್ನ ಕೊಟ್ಟಿಲ್ಲ. ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಾದರೋ ಅವ್ರಿಗೆ ಯಾರನ್ನ ಮುಂದೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು, ಯಾರಿಗೆ ಸರ್ಕಾರದ ಸೌಲಭ್ಯಗಳನ್ನ ಹೆಚ್ಚಿಗೆ ಕೊಡ್ಬೇಕು ಅನ್ನೋ ಕಾರಣಕ್ಕೆ ಈಗ ನಾವು ಬಿ ಗುಂಪಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಪಟ್ಟಿರ್ತಕ್ಕಂಥ ಹದಿನೆಂಟು ಜಾತಿಗಳಿಗೆ ಈಗ ಆರು ಪರ್ಸೆಂಟ್ ಮೀಸಲಾತಿಯನ್ನ ಮತ್ತು ವಲಯ ವಲಯ ಸಂಬಂಧಿತ ಜಾತಿಗಳಿಗೆ ಹದಿನೇಳು ಜಾತಿಗಳಿಗೆ ಸೇರಿ ಐದು ಪರ್ಸೆಂಟ್ ಅನ್ನ ಮತ್ತು ಅಲೆಮಾರಿಗಳು ಇವತ್ತಿನವರೆಗೂ ಸಹಿತ ಅವರನ್ನು ಯಾರೂ ಗುರುತಿಸಿಲ್ಲ. ಆದ್ರೆ ಮಾದಿಗರು ಪ್ರಾರಂಭ ಮಾಡಿರ್ತಕ್ಕಂಥ ಹೋರಾಟದಿಂದ ಇವತ್ತು ಅಲೆಮಾರಿಗಳು ತಾವು ತಮ್ಮ ಹಕ್ಕುಗಳನ್ನ ಪಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಂಗಾಗಿ ಅಲೆಮಾರಿಗಳಿಗೂ ಸಹಿತ ಒಂದು ಪರ್ಸೆಂಟ್ ಇದೆ. ಯಾಕಂದ್ರೆ ಅವರು ಕೂಡ ಮಾದಿಗರಿಗಿಂತನೂ ಸಹಿತ ಇನ್ನೂ ಕೆಳ ಕೆಳ ಹಂತದಲ್ಲಿದ್ದಾರೆ. ಹಂಗಾಗಿ ಅವ್ರಿಗೆ ಒಂದು ಪರ್ಸೆಂಟ್ ಮತ್ತು ಆದಿ ದ್ರಾವಿಡ ಆದಿ ಕರ್ನಾಟಕ ಅವರು ಯಾವುದೇ ಜಾತಿಯೊಂದಿಗೆ ನಾವು ಗುರುತಿಸ್ಕೊಂಡಲ್ಲ ಅಂತ ಹೇಳಿದಕ್ಕೆ ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಜಾರಿ ಮಾಡಲಾಗಿದೆ. ಇದು ಒಂದು ವೈಜ್ಞಾನಿಕ ವರದಿಯಾಗಿದ್ದು ಇದನ್ನ ಸರ್ಕಾರ ಒಪ್ಪಬೇಕು, ಒಪ್ಪಿ ಇದನ್ನ ಯಥಾ ಪ್ರಕಾರವಾಗಿ ಜಾರಿ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಈಗ ಇದಕ್ಕೆ ಸರ್ಕಾರ ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕಂದ್ರೆ ನಾವು ಎಡ ಮತ್ತು ಬಲ ಇವರಿಬ್ಬರ ಸಹಕಾರವನ್ನು ತೆಗೆದುಕೊಂಡು ನಾಳೆ ಕ್ಯಾಬಿನೆಟ್ ನಲ್ಲಿ ಇಬ್ಬರ ಪ್ರತಿಕ್ರಿಯೆಯನ್ನು ಒಂದು ಮಾಡಿ ನಾವು ಈಗ ಇಬ್ಬರ ಜಗಳ ಮೂರನೇದವ್ರಿಗೆ ಯಾರಿಗೂ ಲಾಭ ಆಗಬಾರ್ದು. ಹಂಗಾಗಿ ಒಲೆ ಮಾದಿಗರ ನಡುವೆ ಸಾಮರಸ್ಯವನ್ನು ಬೆಳೆಸ್ತು ಅವ್ರು ಏನ್ ಮಾಡ್ಬೇಕಪ್ಪ ಅಂದ್ರೆ ಯಥಾವತ್ತಾಗಿ ಸದಾಶಿವ ಸಾರಿ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನ ಜಾರಿ ಮಾಡ್ಬೇಕಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಮತ್ತು ಸರ್ಕಾರದಲ್ಲಿ ಮತ್ತು ಸಮಾಜದ ಸಚಿವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀನಿ.